ಆಕ್ಚುಲಿ ನಾವು ತ್ರೀ ಇಯರ್ಸ್ ಇಂದ ಮಾಡ್ತಿದೀವಿ. ನಮ್ಮ ಮನೇಲಿ ತ್ರೀ ಪೆಟ್ಸ್ ಇದೆ. ಇವನು ಈ ಇಯರ್ ಫಸ್ಟ್ ಇಯರ್, ಇವ್ನು ಜಸ್ಟ್ ಏಟ್ ಮಂತ್ಸ್ ಅಷ್ಟೇನೆ. ಟೂ ಪೆಟ್ಸ್ ನಮ್ಮ ಅಮ್ಮ ಇವಾಗ ಕರ್ಕೊಂಡ್ ಬರ್ತಾರೆ, ಇನ್ನೂ ಬಂದಿಲ್ಲ ಅವರು.
Name ma'am?
ಇವನ ಹೆಸರು ಸಿಂಬಾ, ನನ್ನ ಹೆಸರು ಅನುಷಾ. ನಮ್ಮ ಮನೇಲಿ ಮೂರ್ ಇದೆ ಪೆಟ್ಟು, ಒಂದು ಜೆರ್ಸಿ ಮತ್ತೆ ಸಿಯಾ ಅಂತ. ಬಟ್ ಇವ್ನು ತುಂಬಾ ಆಕ್ಟಿವ್, ಬಟ್ ಬೇರೆ ಅವ್ರನ್ನೆಲ್ಲ ನೋಡಿದ್ರೆ ಸ್ವಲ್ಪ ಯಾಕೋ ಅಗ್ರೆಸಿವ್ ಆಗ್ಬಿಟ್ಟಿದ್ದಾನೆ ಇವತ್ತು, ಗೊತ್ತಿಲ್ಲ ಏನಕ್ಕೆ ಅಂತ. ಬಟ್ ತುಂಬಾ ಆ, ಹೇಳ್ಬೇಕಂದ್ರೆ ಈ ಮನುಷ್ಯಗಳಿಗೆ ತುಂಬಾ ಫೇವ್ರೇಟ್ ಅಂದ್ರೆ ಫ್ರೆಂಡ್ಲಿ ಡಾಗ್ ಅಂದ್ರೆ ರೆಟ್ರೀವರ್, ನಿಮ್ಗೆ ಗೊತ್ತು, ಅಷ್ಟು ಅಗ್ರೆಸಿವ್ ಆಗಲ್ಲ ಅವರು. So it's very cute.
Okay, so ಭಯ ಪಟ್ಟು ಅಗ್ರೆಸಿವ್ ಆಗಿದ್ದಾರೆ ಅಂತ.
ಹಾ ಹೌದು, ಬೇರೆ ಬ್ರೀಡ್ಸ್ ಬೇರೆ ಬ್ರೀಡ್ಸ್ ಗಳು ನೋಡ್ಬಿಟ್ಟು ಏನ್ ಇಷ್ಟೊಂದ್ ಜನ ಬಂದಿದಾರಲ್ಲ ಅಂತ ಸ್ವಲ್ಪ ತುಂಬಾ ನರ್ವಸ್ ಆಗಿದ್ದಾನೆ.
ತುಂಬಾ ಜನ
ನೋಡ್ಬೇಕು ಅದ್ ಏನ್ ಮಾಡ್ತಾನೆ ಅಂತ ಗೊತ್ತಿಲ್ಲ. ಈಗ ಓಕೆ, ಆರಾಮಾಗಿದ್ದಾನೆ ಅಷ್ಟೇನೆ.
ಪ್ರೈಸಸ್ ಏನಾದ್ರು ಗೆದ್ದಿದ್ದಾರೆ?
ಇಲ್ಲ, ಈ ಲಾಸ್ಟ್ ಇಯರ್ ಎಲ್ಲ ನನ್ ಬೇರೆ ಪೆಟ್ಸ್ ಎಲ್ಲ ಅವರೆಲ್ಲ ಸಿಕ್ಸ್ ಇಯರ್ಸ್ ಇಂದ ಬರ್ತಾ ಇದಾರೆ. ಇದು ನನ್ಗೆ ಸೆವೆಂತ್ ಇಯರ್ ಇಲ್ಲಿ ಬಂದು seven every year prizes win ಆಗಿದೆ. ಇವಂದು ಫಸ್ಟ್ ಇಯರ್ ಇದು, ಏಟ್ ಮಂತ್ಸ್ ಇವಾಗ ತಗೊಂಡ್ ಬಂದಿರೋದು. ಫಸ್ಟ್ ಇಯರ್, ಈ ಈ ವರ್ಷದಿಂದ ಫಸ್ಟ್ ಇಯರ್. ನೋಡ್ಬೇಕು ಏನ್ ಮಾಡ್ತಾನೆ ಅಂತ ಗೊತ್ತಿಲ್ಲ.
ತುಂಬಾ ಕೇರ್ ಮಾಡ್ತೀರಾ ಅನ್ಸುತ್ತೆ, ಸಾಕ್ಸ್ ಎಲ್ಲ ಹಾಕಿದೀರಾ.
ತುಂಬಾ ಅಂದ್ರೆ ತುಂಬಾ, ಹೌದು. ಈಗ ಒಂದ್ ಸ್ವಲ್ಪ ಸ್ವಲ್ಪ ನರ್ವಸ್ ಆಗಿದ್ದಾನೆ, ಇಲ್ಲ ಅಂದ್ರೆ ಯಾರಿಗೂ ಬಿಡ್ತಿರ್ಲಿಲ್ಲ, ಅಗ್ರೆಸಿವ್ ತುಂಬಾ.
ಓಕೆ, ಏನ್ ಹೇಳಕ್ ಇಷ್ಟಪಡ್ತೀರಾ ಮ್ಯಾಮ್ ಆನಿಮಲ್ ಆನಿಮಲ್ ಲವರ್ಸ್ಗಾಗ್ಲಿ ಡಾಗ್ ಲವರ್ಸ್ ಆಗ್ಲಿ?
ಅದೇನೆ, ಏನಿಲ್ಲ, ಲೈಕ್ ಅವ್ರ ಖುಷಿಗೋಸ್ಕರ ನಾಯಿಗಳನ್ನ ತರೋದಕ್ಕಿಂತ ಯಾರೋ ತಗೊಂಡ್ ಬರ್ತಾ ಇದಾರೆ ಆತರ ಮಾಡಕ್ ಹೋಗ್ಬಾರ್ದು. ಅವ್ರ ಖುಷಿ ಅವ್ರನ್ನ ಫಸ್ಟ್ ನೋಡ್ಕೋಬೇಕು, ಫಸ್ಟ್ ಪ್ರಿಫರೆನ್ಸ್ ಅವ್ರಿಗೆ ಕೊಡ್ಬೇಕು. ಬೇರೆಯವ್ರು ಯಾರೋ ತಗೊಂತಾ ಇದಾರೆ, ಬೇರೆಯವ್ರು ಏನೋ ಮಾಡ್ತಿದಾರೆ ಅಂತ ಮಾಡಕ್ ಹೋಗ್ಬಾರ್ದು. ಹೆಂಗೆ ಅಂದ್ರೆ ಅವ್ರಿಗೂ ಕೂಡ ನಾವು ಟೈಮ್ ಕೊಡ್ಬೇಕು. ಏನಕ್ಕಂದ್ರೆ ನಮ್ನ ತುಂಬಾ ಪ್ರೀತಿ ಮಾಡೋದು ಅವ್ರುಗಳೇನೆ. ಸೊ ಅವ್ರಿಗೆ ನಾವು ಪ್ರೀತಿ ಕೊಟ್ಟಾಗ್ಲೇ ತಾನೇ ಅವರು ಕೂಡ ರಿವರ್ಸ್ ಇದ್ ಮಾಡ್ತಾರೆ. ನೀವು ಕೊಡ್ಲಿಲ್ಲ ಅಂದ್ರೂ ಕೂಡ ಅವ್ರು ಕೊಡ್ತಾರೆ, ಬಟ್ ನಾವು ಕೊಡಕ್ ಸ್ಟಾರ್ಟ್ ಮಾಡಿದ್ರೆ ಟೂ ವೇ ಇದ್ರೆ ತುಂಬಾ ಚಂದ ಇರುತ್ತಲ್ವಾ? ಅದಕ್ಕೋಸ್ಕರ ಬೇರೆಯವ್ರಿಗೋಸ್ಕರ ತರೋದ್ಕಿಂತ ನಮ್ ಪ್ರೀತಿ ಮಾಡೋದಕ್ಕೋಸ್ಕರ ತಗೊಬಂದ್ರೆ best.
Thank you ma'am, thank you so much.